ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ಮಾಡುವ ಅರಳಿ ಎಲೆ ಒಂದೇ ದಿನದಲ್ಲಿ ನೀವು ಇಷ್ಟಪಟ್ಟವರು ಹಾಗೂ ಪ್ರೀತಿಸುವರನ್ನು ವಶೀಕರಣ ಮಾಡಿಕೊಳ್ಳಬಹುದು. ಮನೆಯಲ್ಲಿ ಈ ಕೂಡಲೇ ಮಾಡಿ, ಇದು ಸತ್ಯ. ವೀಕ್ಷಕರೇ, ಸ್ತ್ರೀ ಹಾಗೂ ಪುರುಷ ಯಾರೇ ಆಗಿರಲಿ ನಿಮಗೆ ಮೋಸ ಮಾಡಿ ಬಿಟ್ಟು ಹೋಗಿರ್ತಾರೆ ಅಥವಾ ನಿಮಗೆ ಸಾಯೋವರೆಗೂ ಮದುವೆ ಆಗ್ತೀನಿ ಅಂತ ಹೇಳಿರ್ತಾರೆ, ಹೌದಾ? ನಿಮಗೆ ಮೋಸ ಮಾಡಿರ್ತಾರೆ. ಯಾವ ರೀತಿ ಅಂದರೆ ನಿಮಗೆ ತುಂಬ ಅಂದರೆ ನಿಮಗೆ ಬದುಕೋಕ್ಕೆ ಆಗಲಿಲ್ಲ, ಆ ರೀತಿ ನಿಮಗೆ ಮೋಸ ಮಾಡ್ತಾರೆ, ಹೌದಾ? ನೀವು ಏನು ಮಾಡಬೇಕಂದ್ರೆ ವೀಕ್ಷಕರೇ, ಅವಾಗ ಮನೇಲಿ ಕೂತ್ಕೊಂಡು ಮಾಡಬೇಕು. ಏನು ಆ ಒಂದು ತಂತ್ರ ಏನಪ್ಪ ಅಂದರೆ, ಎರಡು ಅರಳಿ ಎಲೆ, ಹೌದಾ? ಅರಳಿ ಎಲೆ ಮೇಲೆ ಸ್ವಲ್ಪ ಕೆಂಪು ನೀರು, ಸಾರಿ ಕೆಂಪು ಕುಂಕುಮ ಮತ್ತು ಅದ್ರ ಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ಹಚ್ಚಬೇಕು, ಹೌದಾ? ಮತ್ತು ಎರಡೇ ಎರಡು ಏನದು ಲವಂಗ ಗೊತ್ತಾ? ಈ ಸೈಡ್ ಎರಡು ಲವಂಗ, ಆ ಸೈಡ್ ಎರಡು ಲವಂಗ ಹಾಕಬೇಕು. ಲವಂಗನ ಹಾಕಿಬಿಟ್ಟು ವೀಕ್ಷಕರೇ, ನೀವು ಒಂದು 21 ಬಾರಿ ಒಂದು ಮಂತ್ರ ಪಠಿಸಿ ಅದರ ಮುಂದೆ ಕೂತ್ಕೊಂಡ್ಬಿಟ್ಟು. ಆ ಮಂತ್ರ ಯಾವುದಪ್ಪ ಅಂದರೆ ವೀಕ್ಷಕರೇ, ಓಂ ಸ್ತ್ರೀ ಸಂಭೋಗ ವಶಂ, ಓಂ ಅಷ್ಟಸಿದ್ಧಿ ಪರಸ್ತ್ರೀ ವಶಂ, ಓಂ ಮಹಾಮಂಡಲಿ ವಶಂ ವಶಂ ಪಟ್ ಸ್ವಹ. ಈ ಮಂತ್ರ ನೀವು 21 ಬಾರಿ ಪಠಿಸಿದರೆ ಸಾಕು ವೀಕ್ಷಕರೇ. ಆ ಒಂದು ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು ವೀಕ್ಷಕರೇ, ಕೇವಲ ಒಂದೇ ದಿನದಲ್ಲಿ ನಿಮಗೆ ವಶ ಆಗುತ್ತದೆ, ಹೌದಾ ವೀಕ್ಷಕರೇ? ಇನ್ನೊಂದಪ್ಪ, ಇದೊಂದು ಕೆಲಸ ಯಾವಾಗ ಎಲ್ಲಿ ಮಾಡಬೇಕಂತ ಹೇಳ. ಇದೊಂದು ಕೆಲಸ ವೀಕ್ಷಕರೇ, ನೀವು ಶುಕ್ರವಾರ ರಾತ್ರಿ ಮಾಡಬೇಕು, 9 ಇಲ್ಲ 9:30 ಸುಮಾರು ಶುಕ್ರವಾರ ರಾತ್ರಿ ಮಾಡಿ ಸಾಕು. ಶುಕ್ರವಾರ ರಾತ್ರಿ ಮಾಡಿದರೆ ಸಾಕು ವೀಕ್ಷಕರೇ, ಆ ಒಂದು ಸ್ತ್ರೀ ಹಾಗೂ ಪುರುಷ ನಿಮಗೆ ಕೇವಲ ಒಂದೇ ದಿವಸದಲ್ಲಿ ನಿಮಗೆ ವಶ ಆಗುತ್ತದೆ. ಅದು ಹೇಗಪ್ಪ ವಶ ಆಗ್ತಾರೆ ಅಂದರೆ ವೀಕ್ಷಕರೇ, ನೀವಾಗ ನೀವೆಲ್ಲ ಅವರವರೇ ಫೋನ್ ಮಾಡ್ತಾರೆ ನಿಮಗೆ, ನಾನು ಯಾವತ್ತೂ ಬಿಟ್ಟು ಹೋಗಲ್ಲ, ನಾನು ಮೋಸ ಮಾಡಲ್ಲ, ನಾನು ಹೇಳಿದ ಮಾತು ಹೇಳಬೇಕು ಅವರೇ, ಹೌದಾ? ಆ ರೀತಿ ಒಂದು ಸಣ್ಣ ಕೆಲಸ ವೀಕ್ಷಕರೇ ಇದು, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಇವರ ಮೊಬೈಲ್ ನಂಬರ್ 8792172177 ಈ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.